ವರಾಂಕುಶೌ ಪಾಶಮಭೀತಿಮುದ್ರಾಂ ಕರೈರ್ವಹಂತೀಂ ಕಮಲಾಸನಸ್ಥಾಂ ಭಾಲಾರ್ಕಕೋಟಿ ಪ್ರತಿಭಾಂ ತ್ರಿನೇತ್ರಾಂ ಭಜೇಹಮಂಭಾಂ ಜಗದೀಶ್ವರೀಂ ತಾಂ. ಶ್ರೀ ಗುರುಭ್ಯೋ ನಮಃ. ವೇದಿಕೆಯ ಮೇಲೆ ಭವ್ಯವಾಗಿರುವಂತಹ ಸಾನ್ನಿಧ್ಯವನ್ನು ಕೊಟ್ಟು ನಮ್ಮನ್ನೆಲ್ಲರನ್ನು ಸಮೇತ ಅನುಗ್ರಹಿಸಿರುವಂತಹ ಎಡನೀರು ಮಠಾಧೀಶರಾಗಿರುವಂತಹ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಚರಣಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೆ ಈ ಸಭೆಯ ಅಧ್ಯಕ್ಷರು ಹಾಗೂ ಇಲ್ಲಿಯ ಸಮಿತಿಯ ಗೌರವಾಧ್ಯಕ್ಷರುಗಳು ಮೂರು ಜನ ಇದ್ದಾರೆ. ಹಾಗೆ ವೇದಿಕೆ ಮೇಲೆ ತುಂಬ ಗಣ್ಯರಿದ್ದಾರೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಹೆಸರನ್ನು ಹೇಳಿದರೆ ಶಂಕರಿ ಮಾಸ್ಟ್ರು ಪ್ರಾರಂಭದಲ್ಲಿ ಹೇಳಿದ್ದಾರೆ ಒಂದೂವರೆ ಗಂಟೆಯಲ್ಲಿ ನಮಗೆ ಮುಗಿಸಬೇಕು ಅಂತ. ಆ ರೀತಿಯಲ್ಲಿ ಅವರ ಮಾತಿನ ಮಣ್ಣಿನ ಮೇಲೆ ಒಂದೆರಡು ಮಾತು ನಿಮ್ಮ ಮುಂದೆ ಆಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದೇವಾಲಯದಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶೋತ್ಸವವನ್ನು ನಾವು ಆಚರಿಸಿಕೊಳ್ಳಬೇಕೆನ್ನುವಂಥದ್ದು ಶಾಸ್ತ್ರ ನಿಯಮ. ಅದರ ಜೊತೆಯಲ್ಲಿ ನಾವೆಲ್ಲರೂ ಸಮೇತ ಕಾಣುವಂಥದ್ದು ಬ್ರಹ್ಮಕಲಶೋತ್ಸವ ನಡೆಯುವಂಥ ಸಮಯದಲ್ಲಿ ಅದರ ಒಂದು ಭಾಗದಲ್ಲಿ ಧಾರ್ಮಿಕ ಸಭೆಯು ಸಮೇತ ಅಲ್ಲಿ ಅದರ ಒಟ್ಟಿಗೆ ನಡೀತದೆ. ಅದನ್ನು ಯಾವುದಕ್ಕೋಸ್ಕರವಾಗಿ ಮಾಡುವುದು ಅನ್ನುವಂಥದ್ದು ಕೆಲವರಿಗೆ ಅದು ಗೊತ್ತೇ ಇಲ್ಲ. ಧರ್ಮ ಸಭೆಯ ಬದಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಟರೆ ನಮಗೆ ಅದನ್ನಾದರೂ ನೋಡಿ ನಮಗೆ ಸಂತೋಷ ಪಡಬಹುದು ಅಂತ ಕೆಲವರ ಮನಸ್ಸಲ್ಲಿ ಉಂಟು. ಆದರೆ ಅದನ್ನು ಹೇಳುವವರು ಸ್ವಲ್ಪ ಕಡಿಮೆ. ಆಗ ಅದಕ್ಕೆ ಹಿರಿಯರು ಹೇಳಿರುವಂಥದ್ದು, ಹನ್ನೆರಡು ವರ್ಷಗಳಿಗೊಮ್ಮೆ ದೇವರ ಸನ್ನಿಧಾನದಲ್ಲಿ ಬ್ರಹ್ಮಕಲಶೋತ್ಸವ ನಡೆಯುವಂಥ ಸಮಯದಲ್ಲಿ ನಮ್ಮ ನಮ್ಮ ಹೃದಯದಲ್ಲಿ ಧರ್ಮ ಭಾವನೆ ಜಾಗೃತಿ ಆಗಬೇಕು ಅಂತಾದರೆ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಧರ್ಮಸಭೆ ಅನಿವಾರ್ಯವಾಗಿರುವಂತಹ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಬಂದೊದಗಿದೆ. ನಮ್ಮೆಲ್ಲರಿಗೂ ಸಮೇತ ನನ್ನನ್ನು ಸೇರಿಸಿ ಈಗಿನವರಿಗೆ ಧರ್ಮ ಅಂದರೆ ಏನು ಅಂತೇಳಿ ಸ್ವಲ್ಪ ಗೊತ್ತಿರುವಂಥದ್ದು ಕಡಿಮೆ. ಒಂದು ದೇವಾಲಯದಲ್ಲಿ ಯಾವುದಕ್ಕೋಸ್ಕರವಾಗಿ ಧಾರ್ಮಿಕ ಕರ್ಮಾಂಗವನ್ನು ನಡೆಸಿಕೊಳ್ಳಬೇಕು, ಅಲ್ಲಿ ನಡೆಸಿಕೊಳ್ಳುವಂಥ ಸಮಯದಲ್ಲಿ ವೈದಿಕ ಸಾಹಿತ್ಯಗಳು ಯಾವ ರೀತಿಯಲ್ಲಿ ಇರಬೇಕು, ಯಾವ ರೀತಿಯಲ್ಲಿ ಪರಿಶುದ್ಧತೆಯನ್ನು ಹೊಂದಿರಬೇಕು, ನೈವೇದ್ಯ ಶಾಲೆಯು ಯಾವ ರೀತಿಯಲ್ಲಿ ಇರಬೇಕು, ಇದೆಲ್ಲವೂ ಸಮೇತ ಶಾಸ್ತ್ರದ ವಿವಿಧ ವಿವಿಧ ರೀತಿಯಾಗಿರುವಂತಹ ಉಲ್ಲೇಖಗಳು, ನಿಯಮಗಳು ನಮಗೆಲ್ಲರೂ ಸಮೇತ ಓದುವಂಥ ಸಮಯದಲ್ಲಿ ಕಾಣಸಿಗ್ತದೆ. ಅದನ್ನೆಲ್ಲವನ್ನೂ ಸಮೇತ ನಮಗೆ ಅಭ್ಯಾಸ ಮಾಡಲಿಕ್ಕೆ ಕಷ್ಟ. ಅದರ ಬದಲಾಗಿ ನಮ್ಮ ಹಿರಿಯರು ಹೇಳಿರುವಂಥದ್ದು, ನಮ್ಮ ನಮ್ಮ ಜೀವನ ಕ್ರಮದಲ್ಲಿ ಕೆಲವೊಂದು ನಮ್ಮ ನೈಮಿತ್ಯವನ್ನ ಬದಲಾಯಿಸಿಕೊಳ್ಳಬೇಕು ಅಂತ. ಹಿಂದಿನ ಕಾಲದಲ್ಲಿ ಊಟ ಮಾಡುವಾಗ ನೆಲದಲ್ಲಿ ಕೂತು ಊಟ ಮಾಡಬೇಕು. ನೆಲದಲ್ಲಿ ಕೂತು ಊಟ ಮಾಡುವ ಸಮಯದಲ್ಲಿ ಕೈಯನ್ನ ಕ ಈ ರೀತಿಯಲ್ಲಿ ನೆಲಕ್ಕೆ ಸ್ಪರ್ಶ ಮಾಡಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಮಾತನಾಡುವ ಸಮಯದಲ್ಲಿ ಬೇರೆಲ್ಲ ಲೋಕಾಭಿರಾಮವನ್ನು ಅಲ್ಲಿ ಮಾತನಾಡಬಾರದು ಎನ್ನುವಂಥ ಮಾತನ್ನೆಲ್ಲ ಈ ರೀತಿಯಲ್ಲಿ ಹಲವು ರೀತಿಯ ನಿಯಮಗಳನ್ನ ನಮ್ಮ ನಮಗೆ ಹಿರಿಯರು ಹೇಳ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಹಿರಿಯರು ಹೇಳುವುದು ಕಡಿಮೆ, ನಾವು ಹೇಳಿದ್ರು ಅದನ್ನು ಅನುಷ್ಠಾನಕ್ಕೆ ತರುವಂಥದ್ದು ಕಡಿಮೆ. ಆರದಾನ ಪೊನ ಜಿಪ್ಪೇರು ನಮ್ಮ ಇಂಚನೆ ಪೋಯಿನ ಬರ್ಪ ಪಾತೆರ ನಮ್ಮ ಬರ್ಪುಂಡು ಅಂಡ. ಆದರೆ ದೇವರ ಸನ್ನಿಧಿಯಲ್ಲಿ ನಾವು ಶರಣಾಗತಿಯಲ್ಲಿ ಹೋದರೆ ನಮ್ಮ ಜೀವನವು ಸಮೇತ ತುಂಬ ಸಾಕ್ಷಾತ್ಕಾರಕ್ಕೆ ಮುಟ್ತದೆ ಎನ್ನುವಂಥದ್ದು ನಾವು ಇತ್ತೀಚೆಗೆ ಹಲವು ಅನುಭವಗಳನ್ನು ಕಂಡಿರುವಂಥ ವಿಚಾರ. ಒಂದು ಬ್ರಹ್ಮಕಲಶೋತ್ಸವವನ್ನು ಒಂದು ಸನ್ನಿಧಾನದಲ್ಲಿ ನಡೆಸಿಕೊಂಡು ಬಂದರೆ ಅಲ್ಲಿ ಶಾಸ್ತ್ರ ಹೇಳುವಂಥದ್ದು ಅಂಡಜ ಪಿಂಡಜ ಸ್ವೇದಜ ಉದ್ಬೀಜ, ಈ ರೀತಿಯಲ್ಲಿ ನಾಲ್ಕು ಪ್ರಭೇದಗಳು. ಒಂದೊಂದು ಪ್ರಭೇದಕ್ಕೂ ಇಪ್ಪತ್ತೊಂದು ಲಕ್ಷ ಜೀವಯೋನಿಗಳು. ಆ ರೀತಿಯಲ್ಲಿ ಅಂಡಜ ಅಂದರೆ ಮೊಟ್ಟೆ ಒಡೆದು ಬರುವಂಥ ಜೀವಿಗಳು ಇಪ್ಪತ್ತೊಂದು ಲಕ್ಷ, ಪಿಂಡಜ ಅಂದರೆ ನಮ್ಮ ಗರ್ಭಕೋಶದಿಂದ ಹೊರಗೆ ಬರುವಂಥದ್ದು ಇಪ್ಪತ್ತೊಂದು ಲಕ್ಷ, ಸ್ವೇದಜ ಅಂದರೆ ಬೆವರಿನಿಂದ ಅಥವಾ ಹಾಳು ನೀರಿನಿಂದ ಉತ್ಪತ್ತಿಯಾಗುವಂತಹ ಜೀವರಾಶಿಗಳು ಇಪ್ಪತ್ತೊಂದು ಲಕ್ಷ, ಸ್ವೇದಜ ಉದ್ಬೀಜ ಬಿದ್ದಂಥ ಬೀಜದಿಂದ ಮೊಳಕೆ ಒಡೆದು ಬರುವಂತಹ ಜೀವರಾಶಿಗಳು ಇಪ್ಪತ್ತೊಂದು ಲಕ್ಷ. ಒಂದು ಬ್ರಹ್ಮಕಲಶೋತ್ಸವವನ್ನು ನಡೆಸಿಕೊಂಡು ಬಂದರೆ ಆ ಪ್ರದೇಶದಲ್ಲಿರುವಂಥ ಈ ನಾಲ್ಕೂ ಪ್ರಭೇದದ ಯಾವೆಲ್ಲ ಆ ಜಂತುಗಳಿದ್ದೇವೋ ಅದಕ್ಕೆಲ್ಲದಕ್ಕೂ ಸಮೇತ ದೇವರ ಅನುಗ್ರಹ ಎನ್ನುವಂಥದ್ದು ಸಿದ್ಧಿಯಾಗ್ತದೆ ಎನ್ನುವಂಥದ್ದೇ ತಂತ್ರ ಸಮುಚ್ಚಯದ ಮೂಲ ಉದ್ದೇಶ. ಅದನ್ನ ನಾವು ಗಟ್ಟಿಪಡಿಸಲಿಕ್ಕೋಸ್ಕರವಾಗಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ದೇವರ ಸನ್ನಿಧಾನದಲ್ಲಿ ಬ್ರಹ್ಮಕಲಶೋತ್ಸವ ನಡೆದ್ರೆ ಈ ನಾಲ್ಕೂ ಪ್ರಭೇದಗಳಿಗೂ ಸಮೇತ ನಾವು ನಮ್ಮಿಂದ ಸಲ್ಲಿಸುವಂತಹ ಆ ಒಂದು ಉಪಕಾರವನ್ನ ಪ್ರಕೃತಿಗೆ ಸಲ್ಲಿಸಿದ ರೀತಿಯಲ್ಲಿ ಆಗ್ತದೆ ಎನ್ನುವಂಥದ್ದು ಶಾಸ್ತ್ರದ ಮೂಲ ತತ್ವ. ಅಂತ ಒಂದು ತತ್ವವನ್ನು ಇರಿಸಿಕೊಂಡು ನಾವು ಈ ದೇಲಂಪಾಡಿಯ ಸನ್ನಿಧಿಯಲ್ಲಿ ಬ್ರಹ್ಮಕಲಶೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಬೇಕೆನ್ನುವಂಥದ್ದು ನಾವು ತೀರ್ಮಾನ ಮಾಡಿಕೊಂಡೆವು. ನಮ್ಮೆಲ್ಲರ ಹೃದಯದಲ್ಲಿ ದೇಲಂಪಾಡಿ ಅಂತ ಹೇಳಿದ ಕೂಡಲೇ ಪ್ರಥಮವಾಗಿ ಬರುವಂಥದ್ದು ಇಲ್ಲಿ ನಡೆಯುವಂಥ ಧನುಪೂಜೆ. ಆ ಧನುಪೂಜೆ ಮೂರು ಗಂಟೆಗೆ ಎದ್ದು ಇಲ್ಲಿಗೆ ಬಂದು ಎಲ್ಲ ಭಕ್ತರ ಪೂರ್ಣ ಸಹಕಾರವನ್ನು ನೆನೆಯುವಂಥ ಸಮಯದಲ್ಲಿ ಅಂಥ ಸಹಕಾರವು ಬ್ರಹ್ಮಕಲಶೋತ್ಸವಕ್ಕೆ ಒದಗಿ ಬಂದು ಇನ್ನೂ ಯಾವ ರೀತಿಯಲ್ಲಿ ನಡೆದೀತೆ ಅನ್ನುವಂಥ ಮೂಲ ಕಲ್ಪನೆ ಪ್ರಾರಂಭದಲ್ಲಿ ಬರ್ತದೆ. ಅಂತ ಒಂದು ವಿಶೇಷವಾಗಿ ದೇಲಂಪಾಡಿ ಧನುಪೂಜೆ ಎಂದರೆ ನಮ್ಮ ಕುಂಬಳೆ ಸೀಮೆಯನ್ನು ವ್ಯಾಪಕವಾಗಿ ಹರಡಿರುವಂಥ ಒಂದು ದೇವಸ್ಥಾನ. ಅಂತ ಒಂದು ದೇವಸ್ಥಾನದಲ್ಲಿ ಇವತ್ತು ಬ್ರಹ್ಮಕಲಶೋತ್ಸವ ಶ್ರೀಗಳ ನಿರ್ದೇಶದಂತೆ ಅವರ ಪೂರ್ಣ ಅನುಗ್ರಹದೊಂದಿಗೆ ನಡೀತಾ ಉಂಟು. ಎಲ್ಲ ಭಕ್ತರ ಪೂರ್ಣವಾಗಿರುವಂತಹ ಸಹಕಾರ, ತನು ಮನ ಧನದ ಪೂರ್ಣ ಸಹಕಾರವೂ ಸಮೇತ ನಮ್ಮ ಕ್ಷೇತ್ರಕ್ಕೆ ಒದಗಿ ಬರಲಿ. ಅದರ ಜೊತೆಯಲ್ಲಿ ನಮ್ಮ ಗೌರವಾಧ್ಯಕ್ಷರುಗಳು ಹಲವು ರೀತಿಯ ದಾನಿಗಳು ಈ ಸನ್ನಿಧಾನಕ್ಕೆ ಬಂದು ಸೇರಿದ್ದಾರೆ. ಅವರವರು ತುಂಬ ದ್ರವ್ಯವನ್ನು ಈ ಸನ್ನಿಧಿಗೆ ಸಮರ್ಪಿಸಿದ್ರು. ಪ್ರತಿಯೊಬ್ಬರ ಭಾಗದಿಂದಲೂ ಒಂದು ದ್ರವ್ಯ ದೇವರ ಸನ್ನಿಧಿಯಲ್ಲಿ ಸಮರ್ಪಣೆ ಆಗಬೇಕೆನ್ನುವಂಥ ದೃಷ್ಟಿಕೋನದಿಂದ ಹಲವು ಭಾಗದಿಂದ ಹಲವು ರೀತಿಯ ನಮ್ಮ ಹಸಿರು ಸೇವಾ ಕಾಣಿಕೆಯನ್ನು ಭಕ್ತಾದಿಗಳು ಸನ್ನಿಧಿಗೆ ಸಲ್ಲಿಸ್ತಾ ಇದ್ದಾರೆ. ಅಂತ ಒಂದೆಲ್ಲ ಸೇವೆಗಳು ದೇವರ ಸನ್ನಿಧಿಯಲ್ಲಿ ಸಮರ್ಪಿತವಾಗಿ ತನ್ಮೂಲಕ ನಮ್ಮೆಲ್ಲರಿಗೂ ಸಮೇತ ಆ ಮಹಾಲಿಂಗೇಶ್ವರ ಪರಿವಾರ ದೇವರು ಪರಿಪೂರ್ಣವಾಗಿ ಒಳಿತನ್ನು ಮಾಡಲಿ, ಇಡೀ ಗ್ರಾಮಕ್ಕೂ ದೇಶಕ್ಕೂ ಸುಭಿಕ್ಷೆಯನ್ನು ಒದಗಿಸಿಕೊಡ್ಲಿ. ದೇಶಕ್ಕಿರುವಂಥ ಸಣ್ಣ ಪುಟ್ಟ ಈಗ ಬಂದಿರುವಂಥ ಕಂಟಕ ಏನುಂಟು ಅದೆಲ್ಲವೂ ಸಮೇತ ನಿವಾರಣೆಯಾಗಿ ನಮ್ಮ ದೇಶ ಒಂದು ಒಳ್ಳೆಯ ಸುಭಿಕ್ಷೆಯಲ್ಲಿ ನೆಲೆ ನಿಂತು ನಾವೆಲ್ಲರೂ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಮ್ಮ ಜೀವನವನ್ನು ಮುಂದುವರಿಸಿರುವಂಥ ಎಲ್ಲ ಆ ಸೌಭಾಗ್ಯವನ್ನು ಮುಂದಿನ ದಿವಸದಲ್ಲಿ ದೇವರು ಅನುಗ್ರಹಿಸಲಿ ಅನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ನನ್ನೆರಡು ಮಾತನ್ನ ಗುರುಗಳ ಮೂಲಕ ಶ್ರೀ ದೇವರ ಸನ್ನಿಧಿಗೆ ಸಮರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.